ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ಕಾರ. ತುಂಬಾ ಜನ ಇಷ್ಟಪಟ್ಟು ಕಾರ್ಯಕ್ರಮ ನೋಡ್ತಾ ಇರ್ತಾರೆ. ಹನ್ನೊಂದನೇ ವಾರ ಬಿಗ್ ಬಾಸ್ ಮನೆಯಿಂದ ಯಾರು ಹೊರ ಬರ್ತಾರೆ ಅನ್ನುವಂತ ಕುತೂಹಲ ಈಗ ಜಾಸ್ತಿ ಆಗಿದೆ. ಸೊ ಆರು ಜನರು ನಾಮಿನೇಟ್ ಆಗಿದ್ದಾರೆ. ಈ ವಾರ ಯಾರಿಗೆ ಹೆಚ್ಚು ವೋಟ್ಗಳು ಅಂದ್ರೆ ಕರೆಕ್ಟ್ ಆಗಿ ನೋಡೋದ್ರೆ ಡ್ರೋನ್ ಪ್ರತಾಪ್ ಅವರಿಗೆ ಅಷ್ಟು ವೋಟ್ಸ್ಗಳು, ವೋಟ್ನ ಮೇಲೆ ವೋಟ್ಗಳು ಬೀಳ್ತಾನೆ ಇದೆ. ವಾರ ವಾರ ಅವರು ನಾಮಿನೇಟ್ ಆಗ್ತಾ ಬರ್ತಾ ಇದ್ದಾರೆ, ಆದ್ರೆ ಸೇಫ್ ಆಗ್ತಿದ್ದಾರೆ. ಅದೊಂದು ಖುಷಿಯ ವಿಚಾರ ಮತ್ತು ದುಃಖದ ವಿಚಾರ, ಯಾಕೆ ವಾರ ವಾರ ನಾಮಿನೇಟ್ ಆಗ್ತಿದ್ದಾರೆ ಅಂತ. ಆದ್ರೆ ಏನು ಮಾಡೋಕ್ಕಾಗಲ್ಲ, ಒಂದು ಕಂಟೆಸ್ಟೆಂಟ್ಸ್ ಗಳೆಲ್ಲ ಟಾರ್ಗೆಟ್ ಮಾಡ್ತಿದ್ದಾರೆ. ಈಗ Varthur Santhosh ಅವರು ಕೂಡ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದ್ರೆ ನೀವೇ ಲೆಕ್ಕ ಹಾಕಿ. ನೊಂದವರ ಗುಂಪು ಫ್ರೆಂಡ್ಸ್ ಅಂತೆಲ್ಲ ಅಂತಿದ್ರು, ಈಗ ಅವರೇ ಟಾರ್ಗೆಟ್ ಮಾಡಲು ಶುರು ಮಾಡಿದ್ದಾರೆ. ಇನ್ನುಳಿದಂತೆ ಮೈಕಲ್ ಆಗಿರ್ಬೋದು, ನಂತರ ವಿನಯ್ ಅವರು ಕೂಡ, ನಮೃತ ಅವರು ಎಲ್ಲರೂ ಕೂಡ ಟಾರ್ಗೆಟ್ ಮಾಡ್ತಾ ಇದ್ದಾರೆ. ಈಗ ಜಾಸ್ತಿ ವೋಟ್ಸ್ಗಳು ಸಿಕ್ಕಿರೋದು ಡ್ರೋನ್ ಪ್ರತಾಪ್ ಅವರಿಗೆ. ಡ್ರೋನ್ ಪ್ರತಾಪ್ ಅವರು ಸೇಫ್ ಆಗಿದ್ದಾರೆ, ಅವರಿಗೆ ಜಾಸ್ತಿ ವೋಟ್ಸ್ ನೋಡಿರ್ಬೋದು. ಕಡಿಮೆ ವೋಟ್ ಸಿರಿ ಅವರಿಗೆ, ನಂತರ ಅವಿನಾಶ್ ಶೆಟ್ಟಿ ಅವರಿಗೆ, ಮೈಕಲ್ ಅವರಿಗೆ. ಸೊ ಇಷ್ಟು ಜನರಿಗೆ ಕಡಿಮೆ ವೋಟ್ ಸಿಕ್ಕಿದೆ. ಯಾರು ಬಿಗ್ ಬಾಸ್ ಮನೆಯಿಂದ ಆಚೆ ಬರ್ತಾರೆ ಅನ್ನೋದು ಒಂದು ದೊಡ್ಡ ಕುತೂಹಲವಾಗಿದೆ. ನೋಡಿರ್ಬೋದು ವೋಟಿಂಗ್ ರಿಸಲ್ಟ್ಸ್ ಇದು, ವೋಟಿಂಗ್ ಪೋಲ್ಗಳಿದು, ಬೇರೆ ಬೇರೆ ವೆಬ್ಸೈಟ್ ಆಗಿರ್ಬೋದು, ಚಾನೆಲ್ ಕಡೆಯಿಂದ ಕೂಡ ಕಂಡಕ್ಟ್ ಮಾಡ್ತಾರೆ. ಸೊ ನಿಮ್ಗೆ ಡ್ರೋನ್ ಪ್ರತಾಪ್ ಅವರು ಉಳಿಬೇಕೋ ಹೋಗ್ಬೇಕೋ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಎಲ್ಲ ಕಡೆ ವಿಡಿಯೋನ ಶೇರ್ ಮಾಡೋದನ್ನ ಮಾತ್ರ ಮರಿಬಿಡಿ. ಡ್ರೋನ್ ಪ್ರತಾಪ್ ಅವರು ಸೇವ್ ಆಗುವಂತ ಎಲ್ಲ ಲಕ್ಷಣವೂ ಕೂಡ ಕಾಣ್ತಾ ಇದೆ.